ಆಕ್ಚುಲಿ ನನ್ನ ಪೋರ್ಷನ್ ಆಫ್ ಶೂಟಿಂಗ್ ಮುಗೋಗಿದೆ ಅಂದರೆ ನನ್ನ ಅಕ್ಟೋಬರಲ್ಲೇ ಮುಗಿಸಿದ್ರು ನಮ್ಮ ಡೈರೆಕ್ಟರು ಬಿಕಾಸ್ ಬೇರೆ ಸಿನಿಮಾಗಳ ಕಮಿಟ್ಮೆಂಟ್ಗೋಸ್ಕರ ತುಂಬ ಚೆನ್ನಾಗಿ ಮಾಡ್ಕಳ್ಸಿದ್ರು ನನ್ನ ನನ್ನ ಪೋರ್ಷನ್ಸ್ ಏನಿದೆ ಮತ್ತು ನನ್ನ ಪೃಥ್ವಿ ಪೋರ್ಷನ್ಸು ಮುಗಿದಿದೆ ಆಕ್ಚುಲಿ ಇದು ಪೃಥ್ವಿ ಹಂಬರ್ ಪೋರ್ಷನ್ಸ್ ಅವರ ಒಂದು ಇಂಟ್ರಡಕ್ಷನು ಅವರ ಒಂದು ಜರ್ನಿ ಶೂಟ್ ಆಗ್ತಿರುವಂಥದ್ದು ಖುಷಿ ಆಗುತ್ತೆ ನಂಗೆ ನೋಡಿದ ತಕ್ಷಣ ಒಳ್ಳೆ ಸೆಟ್ ಹಾಕಿದ್ದಾರೆ ಸೊ ಕಲರ್ಫುಲ್ ಅವ್ರು ಹೇಳಿದ್ರು ಈ ಥರ ಇರುತ್ತೆ ಅವ್ರ ಪೋರ್ಷನ್ ಅಂತ ಬಾಯಲ್ಲಿ ಹೇಳೋದು ಬೇರೆ ಅದನ್ನು ಮಾಡೋದು ಬೇರೆ ಇವರು ಎಷ್ಟು ಚೆನ್ನಾಗಿ ಮಾಡ್ತಿದಾರಲ್ಲ ಎಷ್ಟು ಚೆನ್ನಾಗಿ ಅದಕ್ಕೆಲ್ಲ ಸಪೋರ್ಟ್ ನಮ್ಮ ಮನೆಗೌಡರು ಸರ್ ಬಿಕಾಸ್ ಅವ್ರು ಫಸ್ಟ್ ಡೇ ಇಂದ ನಾನು ಈ ಕತೆ ಕೇಳಿದಾಗ ತುಂಬ ಖುಷಿ ಆಗೋಯ್ತು ಆ ಇನ್ನೊಂದು ಕ್ಯಾರೆಕ್ಟರ್ ಯಾವುದು ಕೇಳ್ಕೊಂಡೆ ಪೃಥ್ವಿ ಅಂದರು ಅಲ್ಲಿ ಫುಲ್ ಫಿಕ್ಸ್ ಆಗೋಯ್ತು ಓಹ್ ತುಂಬ ಚೆನ್ನಾಗಿದೆ ಇದು ಅಂತ ಬಟ್ ಅದಕ್ಕೆಲ್ಲ ಅನ್ಕೊಂಡಂಗೆ ಮಾಡೋಕ್ಕೆ ಪ್ರೊಡ್ಯೂಸರ್ ಬೇಕಲ್ಲ ಯಾರು ಪ್ರೊಡ್ಯೂಸರ್ ಅಂದರೆ ಇವರು ಅಂತಂದರು ನಂಗೆ ಪರಿಚಯ ಆಗಲಿಲ್ಲ ಅವ್ರು ಆಫೀಸಿಗೆ ಕರ್ಸಿದ್ರು ಹೋಗಿ ಮಾತಾಡಿ ಅವರ ಮಾತುಕತೆ ಅವರ ಒಂದು ಕಾನ್ಫಿಡೆನ್ಸ್ ನೋಡಿ ಖುಷಿ ಆಗೋಯ್ತು ನನಗೆ ಆಮೇಲೆ ಪ್ಯಾಷನ್ ಖುಷಿಯಾಗೋಯ್ತು ನನಗೆ ಓ ಈ ಥರದವ್ರು ಬರಬೇಕು ಇಂಡಸ್ಟ್ರಿಗೆ ಸೊ ಈ ಥರದವರು ಸಿನಿಮಾಗಳಲ್ಲಿ ನಾವಿರಬೇಕು ಅವ್ರ ಜೊತೆ ನಾವು ಟ್ರಾವೆಲ್ ಆಗಬೇಕು ಅಂತ ಹೇಳಿ ತುಂಬ ಖುಷಿಪಟ್ಟು ಒಪ್ಕೊಂಡಿದ್ದ ಸಿನಿಮಾ ಇದು ನಮ್ ಗಗನಂ ಡೆಫಿನೆಟ್ಲಿ ಮೇನ್ ಕಾರಣ ಕತೆ ಆ ಸ್ಕ್ರೀನ್ ಪ್ಲೇ ನನಗೆ ಹೊಸ ಅದು ಅಂದರೆ ಇದಕ್ಕೆ ಮುಂಚೆ ಮಾಡಿದ್ದೆಲ್ಲ ರಾ ರಸ್ಟಿಕ್ಕಾಗಿ ಸ್ವಲ್ಪ ರಗಡ್ಡಾಗಿ ಅಥವಾ ಹಳ್ಳಿದಾಗ್ಬೋದು ಉತ್ತರ ಕರ್ನಾಟಕ ಆಗ್ಬೋದು ಈ ಬಾಂಡ್ ಈ ಥರದ್ದು ಒಂದರ ಒಂದು ರಫ್ ಹೀರೋ ಥರ ಆಗ್ಬೋದು ಏನು ಈ ಥರದ್ದೆಲ್ಲ ಪಾತ್ರಗಳು ಮಾಡಿದ್ದೆ ಒಂದು ಲವ್ ಸ್ಟೋರಿ ಮಾಡಬೇಕು ಅಂತ ತುಂಬ ಆಸೆ ಇತ್ತು ಅಂದರೆ ಒಂದು ಪ್ಯೂರ್ ಲವ್ ಸ್ಟೋರಿ ಆ ಒಂದು ಲವರ್ ಬಾಯ್ ಅಂತಾರಲ್ಲ ಆ ಥರದ್ದು ಕಾಣಿಸ್ಕೊಂಡಿರಲಿಲ್ಲ ನಾನು ಅದು ಕಾಣಿಸ್ಕೋಬೇಕಿತ್ತು ಗಿರೀಶ್ ಸರ್ ತುಂಬ ಒಳ್ಳೆ ಕತೆ ಮಾಡಿದರು ಆ ಜರ್ನಿ ನಂಗೆ ಭಾರಿ ಇಷ್ಟ ಆಯಿತು ಆ ಹುಡುಗನ ಜರ್ನಿ ಅನ್ನೋ ಒಂದು ಎಕ್ಸೆಂಟ್ರಿಸಿಟಿ ಅದಾದಮೇಲೆ ಅವನು ಏನಾಗ್ತಾನೆ ಆಮೇಲೆ ಇಲ್ಲಿ ಜರ್ನಿ ಹೋಗುತ್ತೆ ಆಮೇಲೆ ಪೃಥ್ವಿ ಹೆಂಗೆ ಸಿಗ್ತಾರೆ ಅವರೇ ಅವರ ಕ್ಯಾರೆಕ್ಟರ್ಸ್ ರಾಮ್ ಅಂತ ನನ್ನ ಕ್ಯಾರೆಕ್ಟರ್ಸ್ ಹಬಿ ಅಂತ ಒಂಥರ ಏನು ಎಲ್ಲದರಲ್ಲೂ ಒಂದು ಒಂದು ಕನೆಕ್ಷನ್ ಶುರು ನನಗೆ ಸೊ ಹಂಗಾಗಿ ಈ ಸಿನಿಮಾ ಒಪ್ಕೊಂಡೆ ಸಿನಿಮಾ ನಮ್ಮ ಮುನೇಗೌಡರು ಸರ್ ತುಂಬ ಚೆನ್ನಾಗಿ ನಡೆಸ್ಕೊಂಡು ಇಡೀ ಸಿನಿಮಾ ನಮಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದರೆ ಖುಷಿ ಆಯ್ತು ನನಗೆ ಆ್ಯಂಡ್ ಆಲ್ರೆಡಿ ಸಾರ್ ನೆಕ್ಸ್ಟ್ ಸಿನಿಮಾಗಳು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಬೇರೆ ಬೇರೆ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ಡೈರೆಕ್ಟ್ರುಗಳೆ ಅದು ಮುಂದೆ ಮುಂದೆ ಅವರೇ ಹೇಳ್ತಾರೆ ಮೋಸ್ಟ್ಲಿ ಸೊ ಹಂಗೆ ನಾನು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಈ ತರ ಪ್ಯಾಶನ್ ಇರೋ ಪ್ರೊಡ್ಯೂಸರ್ ಗಳು ಆ ತರ ಸಿನಿಮಾಗಳು ಮಾಡ್ಕೊಂಡು ಹೋಗ್ಬೇಕು ಅಂತ ಸೊ ಇಲ್ಲಿ ಇಂಡಸ್ಟ್ರಿಲಿ ನಿಂತು ಗೆಲ್ಲಕ್ಕೆ ಬಂದಿರುವಂತಹ ಪ್ರೊಡ್ಯೂಸರ್ ನಮ್ಮ ಮುನೇಗೌಡರು ಸರ್ ಅವ್ರಿಗೆ ತುಂಬಾ ಒಳ್ಳೇದಾಗಬೇಕು ಈ ಸಿನಿಮಾ ಖಂಡಿತ ಅವ್ರಿಗೆ ದೊಡ್ಡ ಹೆಸರು ತಂದು ಕೊಡುತ್ತೆ ಬಿಕಾಸ್ ಆಫ್ ದ ಕಂಟೆಂಟ್ ಮತ್ತೆ ನರೇಶನ್ ಆಫ್ ದ ಸ್ಟೋರಿ ಮತ್ತೆ ಆ ವಿಜುವಲ್ ಟ್ರೀಟ್ಮೆಂಟ್ ಇದೆಯಲ್ಲ ಯಾವ ಇದು ಚಿಕ್ಕ ಸಿನಿಮಾ ಅಂತ ಅನ್ಸ್ಬಾರ್ದು ನಿಮ್ಗೆ ಆ ತರ ಅಷ್ಟು ದೊಡ್ಡ ಚೆನ್ನಾಗಿ ಪ್ಲಾನ್ ಮಾಡಿಕೊಂಡು ಅಷ್ಟೊಳ್ಳೆ ನಮ್ಮ ಕ್ಯಾಮರಾಮನ್ ಉದೇಲಿಲ್ಲ ಅವರು ಎಲ್ಲಾರನ್ನೂ ಒಳ್ಳೆ ಮುದ್ದಾಗೆ ತುಂಬ ಒಳ್ಳೆ ಬೆಣ್ಣೆ ತರ ತೋರಿಸಿದ್ದಾರೆ ಫಸ್ಟ್ ಟೈಮ್ ನಾನು ಈ ತರ ಕಾಣಿಸ್ಕೊತಿರೋದು ಸ್ಟೈಲಿಶ್ ಆಗಿ ಲವರ್ ಬಾಯ್ ಆಗಿ ಆ ಲವ್ ಸ್ಟೋರಿ ಲವ್ ಸೀನ್ಗಳು ಫಸ್ಟ್ ಟೈಮ್ ನನಗೆ ಈ ಬೆಡ್ರೂಮ್ ಸೀನ್ ಇದೆಲ್ಲ ಹೊಸಾದ್ ನನಗೆ ನಮ್ಮ ಗಿರೀಶ್ ಸರ್ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ನಮ್ಗಾಯ ಸ್ಪೇಸ್ ಕೊಟ್ಟು ನಿಜವಾಗ್ಲು ಸೊ ನಂದರೆ ಬರೀ ಡೈಲಾಗು ರಫ್ ಫೈಟ್ ಗಿಟ್ಟು ಹೊಡ್ಕೊಂಡು ಬಾಯ್ ಇನ್ನೊಬ್ಬ ಕೈ ಪೈ ಎಲ್ಲ ಕಿತ್ಕೊಂಡು ಫೈಟ್ ಮಾಡಿ ಅದೇ ಅಭ್ಯಾಸ ಈ ಸ ಇದರಲ್ಲಿ ಆ ಕ್ಲಾಸ್ ಫೀಲ್ ಆಯ್ತು ನನಗೆ ಒಬ್ಬ ಲವರ್ ಬಾಯ್ ಥರ ಮಾತುಕತೆ ಅಪ್ಪ ಅಪ್ಪ ಜೊತೆ ಮಾತಾಡುವಂಥ ಇಂಟ್ರಾಕ್ಷನ್ ಸೀನ್ಗಳು ಎಲ್ಲ ತುಂಬ ಖುಷಿ ಆಯಿತು ಆ್ಯಂಡ್ ನಂದು ಪೃಥ್ವಿದು ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಒಂದು ಬೇರೆ ಎಕ್ಸ್ಪೀರಿಯೆನ್ಸ್ ಕೊಡುತ್ತೆ ಫ್ರೆಂಡ್ಶಿಪ್ ಅಂದರೆ ಫ್ರೆಂಡ್ ಅಲ್ಲದೇ ಇರೋರು ಪರ್ಚೆ ಆದಾಗ ಲೈಫಲ್ಲಿ ಯಾವ ಥರ ಟ್ರಾವೆಲ್ ಆಗ್ತಾರೆ ಅವ್ರ ಬಗ್ಗೆ ಮಾತುಕತೆ ಹೆಂಗಿರುತ್ತೆ ಒಂದು ಇನ್ನೋಸೆನ್ಸು ಮತ್ತೊಂದು ಎಲ್ಲವೂ ಹೆಂಗೆ ಟ್ರಾವೆಲ್ ಆಗುತ್ತೆ ಎಲ್ಲವೂ ಈ ಸಿನಿಮಾ ಗೊತ್ತಾಗುತ್ತೆ ನಿಮಗೆ ಆ್ಯಂಡ್ ನಮಗೆ ರವಿವರ್ಮಾ ಮಾಸ್ಟ್ರು ನನಗೊಂದು ಒಂದು ಒಳ್ಳೆ ಫೈಟ್ ಮಾಡಿಸಿದ್ದಾರೆ ಒಂಚೂರು ಕಾಲೆಲ್ಲ ಒಂಚೂರು ಏಟ್ ಮಾಡಿಕೊಂಡೆ ಮತ್ತೆ ಎಲ್ಲ ಸಲೀ ಮಾಡ್ದಂಗೆ ಬಿಕಾಸ್ ಆ ಫೈಟ್ ಅಷ್ಟು ಇಂಟೆನ್ಸ್ ಆಗಿತ್ತು ಆ ಕಾಲೇಜ್ ಫೈಟು ಒಂದು ಫೋರ್ ಡೇಸ್ ಏನೋ ಮಾಡಿದ್ವಿ ನಾವು ಫಸ್ಟ್ ಟೈಮ್ ನಾನು ಫೋರ್ ಡೇಸ್ ವೈಟ್ ಮಾಡಿದ್ದು ಎಲ್ಲ ಟೂ ಡೇಸ್ಗೆ ಮುಗಿಸ್ತಿದ್ದೆ ನಾನು ಈ ಮಾಸ್ಟ್ರು ರವಿ ಅವ್ರ ಮಾಸ್ಟರ್ ಇಲ್ಲ ಹಿಂಗೆ ಬರಬೇಕು ಹಿಂಗೆ ಆಗಬೇಕು ಅಂತೇಳಿ ಫಸ್ಟ್ ಟೈಮ್ ನಾನು ಅವ್ರ ತ ಕೆಲಸ ಮಾಡಿದ್ದು ತುಂಬ ಖುಷಿ ಆಯಿತು ಅವರ ಒಂದು ಟೇಕಿಂಗ್ಸು ಭಾರಿ ಖುಷಿ ಆಯಿತು ನನಗೆ ಇದೇ ರೀತಿ ಬರ್ಬೇಕಂತ ನನ್ನ ಬಗ್ಗೆ ತುಂಬಾ ಅಭಿಮಾನ ಮನೆಗೌಡ್ರ ಸರ್ಗೆ ಈ ಇಂಥವರೆಲ್ಲ ಗೆಲ್ಲಿಸಬೇಕು ನಾವು ಸ್ಟ್ಯಾಂಡ್ ಮಾಡ್ಸ್ಬೇಕು ಇಂಡಸ್ಟ್ರಿಲಿ ಅಂತ ಅದಕ್ಕೆ ತುಂಬಾ ಖರ್ಚಾಗಿದೆ ಆ ಫೈಟ್ ಗೆ ತುಂಬಾ ಖರ್ಚು ಒಂದ್ ಫೈಟ್ ಗೆ ತುಂಬಾ ಖರ್ಚು ಮಾಡಿದ್ದಾರೆ ಆಕ್ಚುಲಿ ಬಟ್ ಅದ್ ಅಷ್ಟಬೇಕು ಪ್ರಮೋದ್ ಹಿಂಗ್ ಕಾಣಿಸ್ಬೇಕು ಹಿಂಗ್ ತೋರಿಸ್ಬೇಕು ಅಂತ ಹೇಳಿ ಮಾಡ್ಸಿದ್ದಾರೆ ತುಂಬಾ ಚೆನ್ನಾಗಿ ಬಂದಿದೆ ಕೂಡ ಅದು ಅಂಡ್ ಮ್ಯೂಸಿಕ್ ವಿಷಯಕ್ಕೆ ಬಂದ್ರೆ ನಮ್ಮ ಕುಮ್ಮಿನಿನಿ ವಿಜಯ್ ಅಂತ ಅವರ ಸಾಂಗು ಎರಡು ಮೂರು ಸಾಂಗ್ ಅವ್ರು ಮಾಡಿದ್ದಾರೆ ತುಂಬ ಒಳ್ಳೆಯ ಮ್ಯೂಸಿಕ್ ಡೈರೆಕ್ಟರ್ ಅವರು ಈ ಸಿನಿಮಾದಲ್ಲಿ ಸಾಂಗ್ನ ಶೂಟ್ ಮಾಡೋಕೆ ಮುಂಚೆ ಕೇಳಿಸಿದ್ರು ಎಷ್ಟು ಖುಷಿಯಾಗೋಯಿತು ಅಂದರೆ ಓಹ್ ನಾನು ನನ್ನ ನನ್ನ ಒಂದು ಸಿನಿಮಾ ಕೆರಿಯರಲ್ಲಿ ಈ ಆಲ್ಬಮ್ಮು ಡೆಫಿನೆಟ್ಲಿ ಇಟ್ ಆಗುತ್ತೆ ಅಂತ ಅದು ನಿಮ್ಗೆ ಗೊತ್ತಾಗುತ್ತೆ ಈಗ ಮಾತಾಡಿದ್ರೆ ಆಗುತ್ತೆ ಆ ಅದು ರಿಲೀಸ್ ಅದ ಗೊತ್ತಾಗುತ್ತೆ ನಿಮಗೆ ಈ ಸಾಂಗ್ಸ್ ಯಾಕೆ ಇಂಪಾರ್ಟೆಂಟ್ ಅಂತ ಅಷ್ಟು ಚೆನ್ನಾಗೆ ಪ್ಲಾನ್ ಮಾಡಿ ಇವರಿಗೆ ಸಾಂಗ್ ಬಗ್ಗೆ ತುಂಬ ಆಸಕ್ತಿ ಇದೆ ಇಂಟ್ರೆಸ್ಟ್ ಇದೆ ಅಂಡ್ ಅದಕ್ಕೆ ನಾಲೆಡ್ಜ್ ಚೆನ್ನಾಗಿದೆ ಹಂಗಾಗಿ ಚೆನ್ನಾಗಿ ಮಾಡಿಸಿಕೊಂಡಿದ್ದಾರೆ ಸಾಂಗ್ಸ್ ಈ ಆಲ್ಬಮ್ ಡೆಫಿನೆಟ್ಲಿ ಇಟ್ಟಾಗುತ್ತೆ ಆಗುತ್ತೆ ಯಾವ ಡೌಟು ಇಲ್ಲ ಸೊ ಹಂಗಾಗಿ ಈ ಶೂಟಿಂಗ್ ಕೂಡ ಅಷ್ಟೇ ನನ್ನ ಮತ್ತೆ ರೇಚಲ್ ಡೇವಿಡ್ ಅವರು ಹೀರೋಯಿನ್ ನನಗೆ ಅವರು ತುಂಬ ಚೆನ್ನಾಗಿ ಪರ್ಫಾಮ್ ಮಾಡಿದ್ದಾರೆ ಅವರೇ ಡಬ್ಬಿಂಗ್ ಮಾಡ್ತಾರೆ ಅನ್ಸುತ್ತೆ ಕನ್ನಡದಲ್ಲಿ ಬಿಕಾಸ್ ಅವ್ರಿಗೆ ಆಸಕ್ತಿ ಇದೆ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಪರ್ಫಾಮ್ ಮಾಡಿದ್ದಾರೆ ಒಳ್ಳೆ ಪರ್ಫಾರ್ಮರ್ ಅವರು ಸೊ ನಂದು ಸೀನ್ಗಳು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಆ್ಯಂಡ್ ಎರಡು ಮೂರು ಸಾಂಗ್ಸಲ್ಲಿ ಮಾಂಟಾಜ್ ಶೂಟ್ ಮಾಡಿದ್ದಾರೆ ಅದು ನೋಡೋಕ್ಕೆ ನಾನೇ ವೆಯ್ಟ್ ಮಾಡ್ತಿದ್ದೀನಿ ಎರಡು ಮೂರು ಸಲ ಕೇಳಿದೆ ಕಳಿಸ್ಕೊಡಿ ಸರ್ ಅಂತ ಬಟ್ ಆ ದೊಡ್ಡ ಸ್ಕ್ರೀನಲ್ಲಿ ನೋಡೋವಂಥ ಇರಿ ಅಂತ ಹೇಳಿದ್ರು ಅವರು ಅಂದರೆ ಅಷ್ಟು ಚೆನ್ನಾಗಿ ಅದು ಕೆಮಿಸ್ಟ್ರಿ ಚೆನ್ನಾಗಿ ವರ್ಕ್ ಆಗಿದೆ ವರ್ಕ್ ಮಾಡಿಸಿದ್ದಾರೆ ಸೊ ನಾನು ಕೂಡ ಈ ಸಿನಿಮಾಗೋಸ್ಕರ ವೆಯ್ಟ್ ಮಾಡ್ತೀನಿ ಬಿಕಾಸ್ ಆಫ್ ಹೊಸ ಹೊಸ ಟೆಕ್ಸ್ಚರ್ ಹೊಸ ಜಾನರ್ ಆಗಿರೋದ್ರಿಂದ ಆಮ್ ಹ್ಯಾಪಿ ಈ ಬೋನಂ ಗಗನಂ ಅನ್ನೋ ಸಿನಿಮಾ ನನ್ನ ಕೆರಿಯರಲ್ಲಿ ಒಂಥರ ಒಂದು ಫೆದರ್ ಆ್ಯಡ್ ಆದಂಗೆ ಬಿಕಾಸ್ ಆಫ್ ದ ಟೆಕ್ಸ್ಚರ್ ಆಫ್ ದ ಸಿನಿಮಾ ಆಗಿದೆ ಸೊ ಈಗ ಸದ್ಯಕ್ಕೆ ಇದಕ್ಕಿಂತ ಜಾಸ್ತಿ ಮಾತಾಡಿದರೆ ಜಾಸ್ತಿ ವಿಷಯ ಹೇಳ್ದಂಗೆ ಆಗುತ್ತೆ ಬಟ್ ಇದೊಂದು ಲವ್ ಸ್ಟೋರಿ ಟ್ರಾವೆಲ್ ಲವ್ ಸ್ಟೋರಿ ಇರುವಂತಹ ತುಂಬ ಒಳ್ಳೆಯ ಆ್ಯಕ್ಷನ್ ಇದೆ ಎಮೋಷನ್ಸ್ ಜಾಸ್ತಿ ಇದೆ ಕಂಟೆಂಟ್ ಬೇಸ್ಡ್ ಟ್ರಾವೆಲ್ ಸ್ಟೋರಿ ವಿತ್ ವೆರಿ ಗುಡ್ ವಿಜುವಲ್ಸ್ ಅಂದರೆ ತುಂಬ ಒಳ್ಳೆಯ ಲಾರ್ಜ್ ತೋರಿಸಿದ್ದಾರೆ ಸಿನಿಮಾದಲ್ಲಿ ಕಾಲೇಜು ಅಲ್ಲಿದ್ದಂಥ ಜನಗಳು ಎಲ್ಲವನ್ನೂ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಸೊ ಹಂಗಾಗಿ ನಾನು ವೆಯ್ಟ್ ಮಾಡ್ತಿದ್ದೀನಿ ಈ ಸಿನಿಮಾ ನೋಡೋದಕ್ಕೆ ಇನ್ ನೆಕ್ಸ್ಟ್ ನಾಳೆ ಮುಗಿದ್ರೆ ಶೂಟಿಂಗು ನೆಕ್ಸ್ಟ್ ಡಬ್ಬಿಂಗು ಎಲ್ಲ ಕೆಲಸಗಳು ಶುರು ಆಗ್ತವೆ ಸೊ ಈ ಸಿನಿಮಾ ತುಂಬಾ ಒಳ್ಳೆಯ ಸಿನಿಮಾ ಆಗಿ ನಿಮ್ಗಳ ಮುಂದೆ ಬರುತ್ತೆ ಸೊ ದಯವಿಟ್ಟು ನಿಮ್ಗೆ ಸಪೋರ್ಟ್ ಇರಲಿ